Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶುಕ್ರವಾರ ನಮಗೆ ತ್ರಯೋದಶಿ ಶನಿವಾರ ಬರ್ತಾಯಿದೆ. ಅದರ ಹಿಂದಿನ ದಿನ ಅನ್ನೋದಾದರೆ ಶುಕ್ರವಾರ ಏಕಾದಶಿ ಕೂಡ ಕೂಡಿ ಬಂದಿದೆ. ತುಂಬಾ ಆ ಶಕ್ತಿ ಅನ್ನೋದು ನಾನೀಗ ಶನಿವಾರ ಈ ರೀತಿ ನಮಗೆ ಧನತ್ರಯೋದಶಿ ಇದೆ ಅಂತ ಹೇಳಿದೆ, ಈಗ ಏಕಾದಶಿ ಇದೆ ಅಂದರೆ ಆ ಒಂದು ಶಕ್ತಿ ಅನ್ನೋದು ಈ ದಿನಗಳಲ್ಲಿ ತುಂಬ ಇರುತ್ತೆ. ನಮ್ಮ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಮಾಡುವಂಥ ಪರಿಹಾರಗಳಿರುತ್ತಲ್ವ, ಅದು ನಮ್ಮ ಕೈಗೂಡುತ್ತೆ. ಏಕಾದಶಿ ಅಂದಾಗ ತುಂಬ ಜನಕ್ಕೆ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ ತುಂಬ ಜನಕ್ಕೆ. ಆದರೆ ಕೆಲವೊಬ್ಬರು ಉಪವಾಸ ಇರ್ತಾರೆ. ಉಪವಾಸ ಇರೋದ್ರಿಂದ ನಮಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾಕಂದರೆ ನಮ್ಮ ಇಂದ್ರಿಯಗಳನ್ನು ನಾವು ಕಂಟ್ರೋಲ್ ಮಾಡುವಂಥದ್ದು. ಕೋಪ, ಸಂತೋಷ, ದುಃಖ ಅಥವಾ ಕ್ರೋಧ ಎಲ್ಲವನ್ನೂ ಕೂಡ ಯಾರು ಒಬ್ಬ ಮನುಷ್ಯ ಅದನ್ನು ಕಂಟ್ರೋಲ್ ಮಾಡ್ತಾರೆ ನೋಡಿ, ನಿಜವಾಗ್ಲೂ ಏನು ಬೇಕಾದರೂ ಕೂಡ ಅವರು ಸಾಧನೆ ಮಾಡಬಹುದು. ಅಂದರೆ ಅದನ್ನು ನಾವೊಂದು ಪ್ರಾಕ್ಟೀಸ್. ಏಕಾದಶಿಗಳು ನಮಗೆ ತಿಂಗಳಲ್ಲಿ 2 ಬಾರಿ ಬರುತ್ತೆ ನೋಡಿ. ನಾವು ದೇವತಾ ಕಾರ್ಯಗಳನ್ನು ಮಾಡುವುದು ಕೂಡ ನಮ್ಮ ಆರೋಗ್ಯವನ್ನು ನಾವು ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಮಾಡುವಂಥದ್ದಾಗಿರುತ್ತೆ. ಆದರೆ ಉಪವಾಸ ಸಾಧ್ಯ ಆಗೋದಿಲ್ಲ ಅನ್ನುವಂಥವರು ನಾವು ದೇವರಿಗೆ ಹತ್ತಿರ ಆಗುವುದು ಭಕ್ತಿಯಿಂದ ಸ್ನೇಹಿತರೆ. ಮುಖ್ಯವಾಗಿ ಸಾಧ್ಯ ಆದರೆ ಉಪವಾಸ ಇರಿ, ಆಗಲಿಲ್ಲ ಅಂತ ಹೇಳಿದ್ರೆ ಉಪವಾಸ ಇಲ್ಲದೇ ಇದ್ರೂ ಆ ನಂಬಿಕೆ, ಶ್ರದ್ಧಾ, ಭಕ್ತಿ ಅನ್ನೋದು ನಮ್ಮನ್ನು ದೇವರ ಹತ್ತಿರ ಕರ್ಕೊಂಡೋಗುತ್ತೆ. ಅಂದರೆ ನಾವು ಸ್ವಾಮಿಗೆ ಹತ್ತಿರ ಆಗುವಂಥ ದಿನ ಏಕಾದಶಿ. ಈ ದಿನಗಳಲ್ಲಿ ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳ್ಕೊಳ್ತಾರೋ ಶ್ರೀ ಮಹಾವಿಷ್ಣು ಲಕ್ಷ್ಮೀ ಸಮೇತ ಬಂದು ಮನೆಯಲ್ಲಿ ನೆಲೆಸುವಂಥದ್ದು. ಅದಕ್ಕೆ ತುಂಬ ಜನಕ್ಕೆ ಅಕ್ಕ ನಮಗೆ ಎಷ್ಟೋ ಸಮಸ್ಯೆಗಳಿದೆ, ಯಾವುದು ಆಗ್ತಾ ಇಲ್ಲ ಅಕ್ಕ, ತೀರ್ತಾ ಇಲ್ಲ ಅಂತ ಹೇಳ್ತಾರೆ. ತುಂಬ ಪರಿಹಾರಗಳಿದೆ ಸ್ನೇಹಿತರೆ. ಅವುಗಳನ್ನು ಏನು ಮಾಡ್ತಾರೆ ಗೊತ್ತಾ? ಒಂದು ಸರಿ ಮಾಡ್ತಾರೆ, ಎರಡನೇ ಸರಿಗೇ ನಮಗೆ ಸೆಕೆಂಡ್ ಟೈಮ್ಗೆಲ್ಲ ರಿಸಲ್ಟ್ ಬಂದು ಬಿಡಬೇಕು. ಬಂದಿಲ್ಲ ಅಂದರೆ ದೇವರು ಇಲ್ಲ, ಪರಿಹಾರಗಳು ಇಲ್ಲ, ಈ ಪರಿಹಾರಗಳು ಕೆಲಸ ಮಾಡಲ್ಲ, ಈ ಥರ ಮೈಂಡ್ಸೆಟ್ಟಲ್ಲಿ ಇರ್ತಾರೆ ತುಂಬ ಜನ. ಆ ಥರ ಇದ್ದರೆ ಮಾಡುವಂಥ ಪರಿಹಾರಗಳು ಕೂಡ ವ್ಯರ್ಥನೇ. ಮೊದಲು ನಂಬಿಕೆಯಿಂದ ಮಾಡಿಕೊಳ್ಬೇಕು ಸ್ನೇಹಿತರೆ. ನೀವು ನಂಬಿಕೆಯಿಂದ ಏನಾದರೂ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಮುಖ್ಯವಾಗಿ ಒಂದು ಬೆಲ್ಲದ ತುಂಡು, ಅಚ್ಚು ಬೆಲ್ಲನೋ ಗುಂಡು ಬೆಲ್ಲನೋ ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ ಸ್ವಲ್ಪ ಆದರೂ ಪರವಾಗಿಲ್ಲ ತಗೊಳ್ಳಿ. ಅದರ ಮೇಲೆ ನೀವು ಏನಾದರೂ ಬಹಳ ಮುಖ್ಯವಾಗಿರುವಂಥದ್ದನ್ನು ಬರೆಯಿರಿ. ಪೇರೆಂಟ್ಸ್ ಆಗಿದ್ದರೆ ಮಕ್ಕಳಿಗೋಸ್ಕರ ಮಾಡ್ಕೊಳ್ತಾರೆ, ಅವರ ಸಂಸಾರಕ್ಕೋಸ್ಕರ ಮಾಡ್ಕೊಳ್ತಾರೆ. ನೋಡಿಬಿಟ್ಟಿದ್ದೆ ಅದ್ರ ಮೇಲೆ ಬರಿಬೇಕು. ಒಂದು ಸ್ಕೆಚ್ ಪೆನ್ ತಗೊಳ್ಳಿ, ಯಾವುದಾದ್ರೂ ತಗೊಳ್ಳಿ. ತಗೊಂಡಿದ್ದೆ ಅದ್ರ ಮೇಲೆ ಬರೆದುಬಿಟ್ಟು ನೀವು ದೇವ್ರ ಮನೆಯಲ್ಲಿ ಇಡಬೇಕು. ಒಂದು ಪ್ಲೇಟಲ್ಲಿ ಪೂರ್ತಿಯಾಗಿ ನಾವು ಕೇಳ್ಕೊಳ್ಬೇಕು. ಇದನ್ನು ಏಕಾದಶಿಯ ದಿನ ರಾತ್ರಿ ಮಾಡಿಕೊಂಡ್ರೂ ಕೂಡ ಮುಖ್ಯವಾಗಿ ಚೆನ್ನಾಗಿರುತ್ತೆ. ತದನಂತರ ಆ ಬೆಲ್ಲವನ್ನು ನೀವು ತಗೊಂಡೋಗಿದ್ದೆ ಮಾರನೇ ದಿನ ಯಾವುದಾದ್ರೂ ದೇವತಾ ವೃಕ್ಷಗಳಿರುತ್ತಲ್ವ, ಅಂದರೆ ಆಲದ ಮರ ಈ ಥರ ಆ ಜಾಗದಲ್ಲಿ ಸ್ವಲ್ಪ ಹೋಗಿ ಮಣ್ಣನ್ನು ತೆಗೆದು ಬಿಟ್ಟಿದ್ದೆ ಅದನ್ನು ಮುಚ್ಚಿಬಿಟ್ಟು ಬರಬೇಕು, ಹಿಂತಿರುಗಿ ನೋಡಬಾರ್ದು. ಈ ಥರ ಸತತವಾಗಿ ಒಂದಷ್ಟು ಏಕಾದಶಿಗಳು ಮಾಡ್ಕೊಳ್ತಾ ಬಂದರೆ ನೋಡಿ ನಿಮ್ಮ ಕೋರಿಕೆ ನೆರವೇರುತ್ತೆ. ಇನ್ನು ಮತ್ತೊಂದು ಪರಿಹಾರ ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ಏಕಾದಶಿಯ ದಿನ ಮಾಡಿಕೊಳ್ಳುವಂಥದ್ದು ತುಂಬ ಎಫೆಕ್ಟ್ ಇರುವಂಥದ್ದು. ಅದರಲ್ಲಿ ಹಾಕುವಂಥ ವಸ್ತುಗಳು ಆ ರೀತಿ ಇರುತ್ತೆ. ಸದಾ ಅನ್ನಪೂರ್ಣೇಶ್ವರಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ, ಶ್ರೀ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಎಲ್ಲವೂ ನಮಗೆ ಬೇಕಾಗಿರುತ್ತೆ. ಮನುಷ್ಯ ಅಂದ ಮೇಲೆ ಅನ್ನಪೂರ್ಣೇಶ್ವರಿ ನಾವು ತಿನ್ನುವಂಥ ಅನ್ನದಲ್ಲಿ ಇರ್ತಾಳೆ ಭಗವತಿ. ಆ ಸ್ವಾಮಿಯನ್ನು ನಾವು ತುಂಬ ಜನ ಎಷ್ಟೋ ಯಾವುದೋ ಒಂದು ರೀತಿಯಲ್ಲಿ ಮಾಡಿಕೊಳ್ಳುವಾಗ ನಮಗೇನು ರಿಸಲ್ಟೇ ಬಂದಿಲ್ಲ ಅಂತ ಅಂದ್ಕೊಳ್ತಾ ಇರ್ತಾರೆ. ಆದರೆ ನಾವು ಮಾಡುವಂಥ ಒಂದು ಆ ಕೆಲಸಗಳಲ್ಲಿ ನಮಗೇನೇ ಗೊತ್ತಿಲ್ಲದೆ ತಪ್ಪುಗಳನ್ನು ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅದು ಸರಿ ಮಾಡಿಕೊಂಡಿದ್ದೆ ಒಂದು ಪ್ಲೇಟಲ್ಲಿ ನೀವು ಸ್ವಲ್ಪ ಸಾಸಿವೆ, ಒಂದು ಹಿಡಿಯಷ್ಟು ಕಲ್ಲುಪ್ಪು, ಅರಿಶಿಣ, ಕುಂಕುಮ, 1 ರೂಪಾಯಿ ಕಾಯಿನ್, ಇಷ್ಟನ್ನೆಲ್ಲ ಒಂದು ಪ್ಲೇಟಲ್ಲಿ ನೀವು ಅರೇಂಜ್ ಮಾಡ್ಕೊಳ್ಬೇಕು. ಇದು ಎಲ್ಲವೂ ಯಾವಾಗ ಮಾಡ್ಕೊಳ್ಬೇಕು? ನಾವು ಸಂಜೆ ದೀಪಾರಾಧನೆ, ಪೂಜೆ, ಅಡುಗೆ ಎಲ್ಲವೂ ಮಾಡಿ ಮುಗಿಸಿದ ಮೇಲೆ ಕಿಚನನ್ನು ಕ್ಲೀನ್ ಮಾಡಿ ಮಲ್ಕೊಳ್ತೀವಿ ಪ್ರತಿಯೊಬ್ಬರೂ ಅಷ್ಟೇ ರಾತ್ರಿ.
ಆ ರೀತಿ ಮಾಡಿಬಿಟ್ಟೆ ಮಲ್ಕೊಳ್ಬೇಕು ಸ್ನೇಹಿತರೆ. ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ರಾತ್ರಿ ತಿಂದಿರುವಂಥ ಪ್ಲೇಟು ಬೌಲು ಅದನ್ನೆಲ್ಲ ಸಿಂಕಲ್ಲಿ ತುಂಬಿಸ್ಬಿಟ್ಟು ಬಿಟ್ಬಿಡ್ತಾರೆ. ಆ ತಪ್ಪನ್ನು ಮಾಡಬೇಡಿ. ಮಹಾಲಕ್ಷ್ಮಿ ನೆಲೆಸೋದಿಲ್ಲ ಮನೆಯಲ್ಲಿ. ಕ್ಲೀನ್ ಮಾಡಿ ಸ್ಟೌವನ್ನು ನಾವು ಕ್ಲೀನಾಗಿ ಉಜ್ಜಿ ಒರೆಸ್ಕೊಂಡು ಸ್ಟೌವ್ ಮೇಲೆ ಮಾಡುವಂಥದ್ದು. ಏಕೆಂದರೆ ನಮಗೆ ಆಗ್ನೇಯ ಮೂಲೆಯಲ್ಲಿ ಅಗ್ನಿದೇವನನ್ನು ನಾವು ಸಾಕ್ಷಾತ್ ಅಗ್ನಿದೇವನ ಒಂದು ಪ್ರತಿರೂಪ ಅಂದರೆ ಪ್ರತಿನಿತ್ಯ ನಾವು ಅಡುಗೆ ಮಾಡುವಂಥದ್ದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಸ್ವಾಮಿ. ಅದಕ್ಕೆ ಸ್ಟೌವ್ ಮೇಲೇ ಮಾಡಿಕೊಳ್ಬೇಕು. ತುಂಬ ಜನಕ್ಕೆ ಸ್ಟೌವ್ ಮೇಲೆ ಅಥವಾ ಸ್ಟೌವ್ ಕೆಳಗಡೆನಾ ಅಂತ ಕೇಳ್ತೀರಾ. ಇದನ್ನೆಲ್ಲವೂ ಕೂಡ ಅರೇಂಜ್ ಮಾಡಿರ್ತೀರ. ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಸ್ಟೌವ್ ಮೇಲೆ ಇಡಬೇಕು. ರಾತ್ರಿ ಇನ್ನೆಲ್ಲವೂ ಕಂಪ್ಲೀಟಾಗಿ ಆಯಿತು, ಮಲಗೋದಕ್ಕೆ ಹೋಗ್ತೀವಿ ಅನ್ನುವಾಗ ಮಾಡಿಕೊಳ್ಳುವಂಥ ಪರಿಹಾರ ಸಾಧ್ಯವಾದಷ್ಟು. ಯಾಕಂದರೆ ಹೆಣ್ಮಕ್ಳು ಮಾತ್ರನೇ ಅಡುಗೆ ಮನೆಯಲ್ಲಿ ಇರುವಂಥದ್ದು. ಇದನ್ನು ನೀವು ಮಾತ್ರ ಮಾಡ್ಕೊಳ್ಳಿ. ಯಾರಿಗೂ ಮನೆಯಲ್ಲಿ ಇರುವಂಥವ್ರಿಗೂ ತಿಳಿಸದೇ ಇದ್ದರೂ ಪರವಾಗಿಲ್ಲ, ಅಕಸ್ಮಾತ್ ಅವ್ರಿಗೆ ಗೊತ್ತಾದರೂ ಕೂಡ ತೊಂದರೆ ಇಲ್ಲ. ಈ ರೀತಿ ನಾವು ಮಾಡಿಕೊಂಡಾಗ ರಹಸ್ಯವಾಗಿ ಆ ನಕಾರಾತ್ಮಕ ಶಕ್ತಿಗಳು ರಾತ್ರಿ ನಾವು ಮಲ್ಕೊಂಡ ಮೇಲೆ ಈ ಕತ್ಲು ಲೈಟ್ ಆಫ್ ಮಾಡಿರ್ತೀವಲ್ವ, ಅದು ಎಲ್ಲವೂ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಕಲ್ಲುಪ್ಪು ಅನ್ನೋದು, ಸಾಸಿವೆ ಅನ್ನೋದು. ಅದಕ್ಕೆ ಬೆಳಗ್ಗೆ ನಾವೇನು ಮಾಡಬೇಕು, ಅದನ್ನು ಬೆಳಗ್ಗೆ ಎತ್ತು ಬಿಟ್ಟು ಒಂದು ಕ್ಯಾರಿ ಕವರಲ್ಲಿ ತಗೊಂಡೋಗ್ಬಿಟ್ಟಿದೆ, ಒಂದು ಸ್ವಲ್ಪ ದೂರದಲ್ಲಿ ಹಾಕ್ಬಿಟ್ಟು ಬರಬೇಕು. ಗಿಡಗಳು ಆ ಕಡೆ ಈ ಕಡೆ ನೀರಿರುತ್ತೆ, ಅದರಲ್ಲಿ ಹಾಕ್ಬಿಟ್ಟು ಬಂದು ಯಥಾವತ್ತಾಗಿ ನಿಮ್ಮ ಕೆಲಸಗಳನ್ನು ನೀವು ಮಾಡಿಕೊಳ್ಬಹುದು. ಈ ಪರಿಹಾರವನ್ನು ಮಾಡಿಕೊಂಡಾಗ ಅದರ ಪ್ರಭಾವ ಅನ್ನೋದು 24 ಗಂಟೆಯಲ್ಲಿ ನಮಗೆ ಗೊತ್ತಾಗುತ್ತೆ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.